ಕೌಂಡಿನ್ಯ ಮೂವತ್ತೆರಡು ವರ್ಷಗಳಿಂದ ಸಾಹಿತ್ಯ ಸೇವೆಯಲ್ಲಿ ನಿರತರಾಗಿರುವ ಇವರು ಇದುವರೆಗೂ ಮುನ್ನೂರೈವತ್ತಕ್ಕೂ ಹೆಚ್ಚು ಕಾದಂಬರಿಗಳನ್ನು ಬರೆದಿದ್ದಾರೆ. ವಿಜಯನಗರ, ವೀರಕ್ಷತ್ರಿಯ, ಯದು ಪರಂಪರೆ, ಮಿನುಗಿತು ಮಹಾನಕ್ಷತ್ರ, ಇತಿಹಾಸದ ಧ್ರುವತಾರೆ, ಚಾಲುಕ್ಯ ಪರಮೇಶ್ವರ, ಅಮೋಘ ವರ್ಷ, ಹೊಯ್ಸಳೇಶ್ವರ ಇವರ ಪ್ರಮುಖ ಐತಿಹಾಸಿಕ ಕೃತಿಗಳು. ಸೌಂದರ್ಯ ಲಹರಿ, ಅಪ್ಸರ, ಚಡ್ಡಿ ದೋಸ್ತ್, ಸನ್ನಿವೇಶ ಈ ನಾಲ್ಕು ಕಾದಂಬರಿಗಳು ಚಲನಚಿತ್ರಗಳಾಗಿವೆ. ಬೆಳವಡಿ ಮಲ್ಲಮ್ಮ ವೀರಲೋಕದಿಂದ ಪ್ರಕಟವಾಗುತ್ತಿರುವ ಕೌಂಡಿನ್ಯ ಅವರ ಎರಡನೇ ಕಾದಂಬರಿ. ಭಾರತ ಸ್ವಾತಂತ್ರ್ಯ ಹೋರಾಟವು ಕೇವಲ ರಾಜಕೀಯ ಹೋರಾಟವಾಗಿರಲಿಲ್ಲ, ಅದು ರಕ್ತಸಿಕ್ತ ಅಧ್ಯಾಯವೂ ಆಗಿತ್ತು, ತ್ಯಾಗ ಬಲಿದಾನಗಳ ಚಳುವಳಿಯೂ ಆಗಿತ್ತು. ಅದು ಪುರುಷ ಮಹಿಳೆ ಎಂಬ ತಾರತಮ್ಯಗಳಿಲ್ಲದ ಒಂದು ಸಮಗ್ರ ಹೋರಾಟವಾಗಿತ್ತು. ಆದರೂ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಪುರುಷರಿಗೆ ಹೋಲಿಸಿದರೆ ಮಹಿಳೆಯರು ವಹಿಸಿದ ಪಾತ್ರವು ಇತಿಹಾಸದ ಪುಟದಲ್ಲಿ ಮಬ್ಬು ಮಬ್ಬಾಗಿ ದಾಖಲಾಗಿದೆ. ಆ ಹಿನ್ನೆಲೆಯಲ್ಲಿ ನೋಡಿದಾಗ ಬೆಳವಡಿ ಮಲ್ಲಮ್ಮ ಕೃತಿಯ ಮಹತ್ವ ನಮಗೆ ಅರಿವಾಗುತ್ತದೆ. ಬೆಳವಡಿ ಮಲ್ಲಮ್ಮ ಯುದ್ಧ ವ್ಯೂಹಗಳಿಗೆ, ಗಾಳಿ ವೇಗದ ಪ್ರಹಾರಗಳಿಗೆ, ಸ್ವಾಭಿಮಾನ, ಧೈರ್ಯ, ಸಾಹಸಗಳಿಗೆ ಹೆಸರಾದವರು. ಕನ್ನಡ ನಾಡು ಕಂಡ ಮಹಾನ್ ವ್ಯಕ್ತಿಗಳಲ್ಲಿ ಅವರೂ ಒಬ್ಬರು.